Hi hello friends, welcome back to Veggie Days cooking channel. ಇವತ್ತು ನಾನು ನಿಮಗೆ ಇಲ್ಲಿ ಸುಂದರ್ಶಿಕಾಯಿ ಮ್ಯಾಲಾರ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತೆಲ್ಲ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಗುಲ್ಕಂದ್ ಕೂಡ ಹೇಳ್ತಾರೆ. ಈಗ ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಈಗ ಇದಕ್ಕೆ ತೊತಾಪುರಿ ಅಂದರೆ ಸುಂದರ್ಶಿ ಮಾವಿನಕಾಯಿ ಅಂತ ಹೇಳೋದು ನಮ್ಮ ಹವ್ಯಕರಲ್ಲಿ. ಇದಕ್ಕೆ ಚೆನ್ನಾಗಿ ತೊಳೆದು ಇದನ್ನು ಸಿಪ್ಪೆ ತೆಕ್ಕೊಳ್ಬೇಕು. ಈ ಥರ ಸಿಪ್ಪೆ ತೆಗೆದು ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಳ್ಬೇಕು. ಇವಾಗ ಈ ಸೀಸನ್ನಲ್ಲಿ ಸಿಗುತ್ತಲ್ವ, ಎಲ್ಲ ಸೀಸನ್ನಲ್ಲೂ ಸಿಗಲ್ಲ. ಇವಾಗ ಬೇಸಿಗೆ ಸೀಸನ್ನಲ್ಲಿ ಮಾತ್ರ ಸಿಗೋದು, ಅಂದರೆ ಮಾವಿನಕಾಯಿ ಸೀಸನಲ್ಲಿ ಮಾತ್ರ ಸಿಗೋದಲ್ವ. ಸಿಕ್ಕಿದಾಗ ಒಂದಿಷ್ಟು ಮಾಡಿಟ್ಕೊಳ್ಬೇಕು, ಚೆನ್ನಾಗಾಗತ್ತೆ. ನೀವು ತಿಂಗಳಾನ್ಗಟ್ಲೆನೂ ಇಡ್ಬೋದು. ನೋಡಿ, ಈ ಥರ ಹೆಚ್ಚಿ ಸಣ್ಣದಾಗಿ ಹೆಚ್ಕೊಳ್ಬೇಕು. ನೋಡಿ, ಈ ಥರ ಹೆಚ್ಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಪಾಕ ಬರ್ಸ್ಕೊಂಡ್ರೆ ತುಂಬ ದಿವಸ ಇಡ್ಬೋದು. ನಾನಿಲ್ಲಿ ಒಂದು 2 kg ಆಗುವಷ್ಟು ಮಾವಿನಕಾಯಿ ತೊಗೊಂಡಿದ್ದೀನಿ. ಅಂದರೆ ಅದೇನು ತುಂಬ ಆಗಲ್ಲ, ಅದು ತುಂಬ ತೆಗಿಲಿಕ್ಕೆ ಬರಲ್ಲ, ಒರಟೆ ಹತ್ತಿರ ಅಲ್ಲ. ಹಾಗಾಗಿ ಈಗ ನೋಡಿ, ಒಂದು ಬಂಡಿ ತಗೊಳ್ಳಿ. ಈಗ ಹೆಚ್ಚಿರೋ ಮಾವಿನಕಾಯಿ ಹೋಳನ್ನು ತಗೊಳ್ಳಿ, ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಬೆಲ್ಲ ಸ್ವಲ್ಪ, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು ಒಂದು ಅಂದಾಜಿಗೆ. ಅದು ಬೆಲ್ಲ, ಆಮೇಲೆ ಸಕ್ಕರೆ ಕೂಡ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಬೆಲ್ಲ, ಸಕ್ಕರೆ, ಮಾವಿನಕಾಯಿ ಹೋಳು ಎಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಈ ಥರ ಕುದಿ ಬರಬೇಕು. ಚೆನ್ನಾಗಿ ಕುದಿಸಿ ಪಾಕ ಬರಿಸ್ಬೇಕು. ನೀವು ಬರೀ ಬೆಲ್ಲ ಒಂದೇ ಹಾಕ್ಕೊಂಡು ಮಾಡ್ತೀನಿ ಅಂದರೆ ಆಗುತ್ತೆ, ಆಗಲ್ಲ ಅಂತಲ್ಲ, ಪಾಕ ಬರಲ್ಲ ಬೇಗ. ಸಕ್ಕರೆನೂ ಸ್ವಲ್ಪ ಹಾಕ್ಕೊಂಡ್ರೆ ಬೇಗ ಪಾಕ ಬರುತ್ತೆ. ಇದು ತುಂಬ ಟೇಸ್ಟಿ ಆಗುತ್ತೆ. ಊಟದ ಜೊತೆ ನಂಚ್ಕೊಳ್ಬೋದು. ಉಪ್ಪಿನಕಾಯಿ ನಂಚ್ಕೊಳ್ತೀವಲ್ಲ, ಅದೇ ಥರ ಇದನ್ನು ಸೈಡ್ ಡಿಶಸ್ ನಂಚ್ಕೊಂಡು ನಂಚ್ಕೊಂಡು ತಿನ್ಬೋದು. ಇದು ಹವ್ಯಕರು ಸ್ಪೆಷಲ್ಲು, ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿ ಕೂಡ ಆಗುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಇದು ಪಾಕ ಬಂದಾದಮೇಲೆ ಈ ಥರ ಆಗಿದೆ. ನೋಡುತ್ತಾ ಇದ್ದೀರಲ್ವಾ, ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಪಾಕ ಬಂದಿದೆ. ಇದು ಪಾಕ ಬಂದು ಇಷ್ಟು ದಪ್ಪಗಾಗಬೇಕು, ತುಂಬ ಚೆನ್ನಾಗಾಗುತ್ತೆ. ನೀರು ಫುಲ್ಲು ಡ್ರೈ ಆಗಬೇಕು. ನೀವು ಫ್ರಿಜ್ಜಲ್ಲಿ ಇಡಬೇಕು ಅಂತೀನಿಲ್ಲ, ಹೊರಗಡೆನೇ ಇಡ್ಬೋದು. ತುಂಬ ದಿವಸ ಇಟ್ಕೊಂಡು ತಿನ್ಬೋದು, 2 ತಿಂಗಳಗಟ್ಟಲೆ ಕೂಡ ಇಡ್ಬೋದು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಹೇಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿದ್ರಲ್ಲ, ಆದರೆ ಇದು ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಫ್ರೆಂಡ್ಸ್. ಇದು ಮಾವಿನಕಾಯಿ ಮ್ಯಾಲಾರ ಅಂತೀವಿ, ಆಮೇಲೆ mavinakagi gulkand ಕೂಡ ಅಂತೀವಿ. ಇದು ನೋಡಿ, ಕರಡಿಗೆಯಲ್ಲಿ ಹಾಕಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. 2 kgಗೆ ಈ ಕರಡಿಗೆಯಲ್ಲಿ ಒಂದು ಕರಡಿಗೆ ಫುಲ್ ಮೇಲಾರ ಆಗಿದೆ. Thank you friends, bye, take care.